ಸ್ನೇಹಿತರೆ, ಇಲ್ಲಿ ಅಯೋಧ್ಯೆ ಹೋಗೋ ದಾರಿಯಲ್ಲಿ ಅಂದರೆ ಗುಡಿ ಹತ್ರ ಟೀ ಫ್ರೀಯಾಗಿ ಕೊಡ್ತಾಯಿದ್ದಾರೆ, ಊಟ ಕೊಡ್ತಾಯಿದ್ದಾರೆ, ಮತ್ತು ನಾಷ್ಟ ಕೊಡ್ತಾಯಿದ್ದಾರೆ ಎಲ್ಲರಿಗೂ ಬಂದವರಿಗೆ. ಇಲ್ಲಿ ನೋಡ್ತಾ ಇದ್ದೀರಾ, ತಗೋತಾ ಇದ್ದಾರೆ. ಉಚಿತವಾಗಿ ಟೀ ಕೊಡ್ತಾ ಇದ್ದಾರೆ ಬಂದವರಿಗೆ, ಭಕ್ತಾದಿಗಳಿಗೆ ಸೇವೆ ಮಾಡ್ತಾ ಇದ್ದಾರೆ.
अभी खाना मिलेगा, खाना मिलेगा यहाँ पे अभी स्टॉल रखा जाएगा।
ನೋಡಿ, ಸಿಕ್ಕಾಪಟ್ಟೆ ಚಳಿ ಇದೆ ಸ್ನೇಹಿತರೆ, ಮಾತಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಚಳಿ ಇದೆ. ಮೈನಸಲ್ಲಿ ಬಂದಿರ್ಬೋದು ಅನ್ಸುತ್ತೆ ಟೆಂಪ್ರೇಚರ್, ಅಷ್ಟೊಂದು ಚಳಿ ಇದೆ.
खाना बन रहा है अभी, खाना बन के अभी यहाँ पे लाखों की भीड़ लगेगी, पूरा यहाँ से वहाँ तक पूरा।
ಹಾಂ, ಇಲ್ಲಿ ಕೂಡ ಊಟ ಹಾಕ್ತಾರಂತೆ ಬಂದವರಿಗೆ. ಅಂದರೆ ಗುಡಿ ಮುಂದ್ಗಡೆ ಇದ್ದೀವಿ, ಸ್ವಲ್ಪ ದೂರ, ಒಂದು 500 ಮೀಟ್ರ್ ದೂರ ಇದ್ದೀವಿ ಅಷ್ಟೇ, ಅಷ್ಟು ಸಮೀಪದಲ್ಲಿ ಇದ್ದೀವಿ. ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಬೆಳಗ್ಗೆ ಬೆಳಗ್ಗೆ. ಬಟ್ ಸಿಕ್ಕಾಪಟ್ಟೆ ಚಳಿ ಇದೆ, ಸೊ ಹಾಗಾಗಿ ಟೀಯನ್ನು ಕುಡಿತಾ ಇದ್ದೀವಿ. ನೋಡಿ, ನಮ್ಮ ಫ್ರೆಂಡ್ ಇವರು ಉತ್ತರ ಪ್ರದೇಶದವರು, ಇವರೇ ನಮಗೆ ಗೈಡ್ ಕೊಡ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ ಎಲ್ಲನೂ. ಇಲ್ಲೇ ಪರಿಚಯ ಆಗಿದ್ದು ಪ್ಲೈನಲ್ಲಿ ಬರುವಾಗ, ಮುಂಬೈಯಿಂದ ಅಯೋಧ್ಯೆಗೆ ಬರುವ ಪ್ಲೈನಲ್ಲಿ ಪರಿಚಯ ಆಗಿದ್ದಾರೆ ಇವರು. ನೋಡಿ ಫಾಗ್ ಹೆಂಗಿದೆ. ಅಯೋಧ್ಯೆ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. ಬೆಳಗ್ಗೆ 7 ಗಂಟೆ, ಸಿಕ್ಕಾಪಟ್ಟೆ ಚಳಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ, ಅಷ್ಟೊಂದು ಚಳಿ ಇದೆ. ಸೊ ಬರುವಾಗ ಎಲ್ಲನೂ ನಿಮ್ಮದು ಜಾಕೆಟು, ಕ್ಯಾಪು ಎಲ್ಲ ತೊಗೊಂಬನ್ನಿ, ಹೆಲ್ಪ್ ಆಗುತ್ತೆ ನಿಮಗಿಲ್ಲಿ. ಯಾಕಂದರೆ ಚಳಿ ತುಂಬಾ ಇದೆ. ನೋಡ್ತಿದ್ದೀರಾ, ಖಾಲಿ ಹಾಗೆ ಬರ್ತೀನಿ ಅಂದರೆ ಆಗೋದಿಲ್ಲ ಸ್ನೇಹಿತರೆ, ನೀವು ಹಾಗೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಚಳಿ ಇದೆ. ಸೊ ಕಂಪಲ್ಸರಿ ತೊಗೊಳ್ಳಿ, ಅಲ್ಲಿಂದ ಬಂದು ಇಲ್ಲಿ ಕೂಡ ಸಿಗ್ತವೆ, ತೊಗೋಬೋದು.